ಸ್ನೇಹಿತರೆ, ಮುಂಬೈ ಇಂಡಿಯನ್ಸ್ಗೆ ಸತತವಾಗಿ 3 ಪಂದ್ಯಗಳಲ್ಲಿ ಸಿಕ್ಕ ಸೋಲಿನಿಂದ ಬೇಸತ್ತ Rohit sharma ಅವರು MI ತಂಡವನ್ನು ಬಿಟ್ಟು RCB ನಾಯಕನಾಗಲು ಮಾಡಿದರು ದೊಡ್ಡ ಘೋಷಣೆ. ನಂತರ ಅತ್ತ Nita Ambani ಅವರು Rohit ಶರ್ಮಾಗೆ ಕ್ಷಮೆ ಕೇಳಿ ಹೊಸ ಆಫರ್ ನೀಡುವ ಮೂಲಕ ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Hardik pandya ಮತ್ತು Rohit ಶರ್ಮಾನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ಬಾರಿಯ IPL 2024 ಬಹಳ ರೋಮಾಂಚನಕಾರಿಯಾಗಿದೆ. ಏಕೆಂದರೆ ಈ ಬಾರಿಯ IPL ನಲ್ಲಿ ಒಂದರ ನಂತರ ಒಂದು ರೋಚಕವಾದ ಪಂದ್ಯವನ್ನು ಆಡಿಸಲಾಗುತ್ತಿದೆ. ಏಕೆಂದರೆ ಒಂದು ಕಡೆ ರಾಜಸ್ಥಾನ್ ನಂತಹ ತಂಡ ಆಡಿರುವ 3 ಪಂದ್ಯವನ್ನು ಗೆದ್ದಿದ್ದರೆ, ಮತ್ತೊಂದು ಕಡೆ KKR ತಂಡ ಕೂಡ ಆಡಿರುವ 2 ಪಂದ್ಯವನ್ನು ಗೆದ್ದುಕೊಂಡಿದೆ. ಆದರೆ ಮತ್ತೊಂದು ಕಡೆ ಆರಂಭದಲ್ಲಿ ಬಹಳ ಬಲಿಷ್ಠವಾಗಿ ಕಾಣಿಸುತ್ತಿದ್ದ ಮುಂಬೈ ತಂಡ ಸತತವಾಗಿ ಕಳಪೆಯಾದ ಆಟವನ್ನು ಆಡುವ ಮೂಲಕ ಅಭಿಮಾನಿಗಳಿಗೆ ನಿರಾಶೆ ಮಾಡಿ ಆಡಿರುವ 3 ಪಂದ್ಯದಲ್ಲೂ ಹೀನಾಯವಾಗಿ ಸೋತಿದೆ. ಮುಂಬೈ ತಂಡದ ಈ ಪರಿಸ್ಥಿತಿಗೆ ಮುಖ್ಯವಾದ ಕಾರಣ Hardik pandya ಅವರ ಕಳಪೆಯಾದ ನಾಯಕತ್ವ. ಹಾಗೂ ಅಷ್ಟೇ ಅಲ್ಲದೆ Hardik pandya ಅವರು ನಾಯಕನಾದಾಗಿನಿಂದ ಮುಂಬೈ ತಂಡದಲ್ಲಿ ಒಗ್ಗಟ್ಟು ಕಾಣಿಸುತ್ತಿಲ್ಲ ಮತ್ತು ಮುಂಬೈ ತಂಡದ ಡ್ರೆಸ್ಸಿಂಗ್ ರೂಮ್ ನ ಪರಿಸ್ಥಿತಿ ಕೂಡ ಬಹಳ ಹದಗೆಟ್ಟು ಹೋಗಿದೆ. ಏಕೆಂದರೆ IPL 2024 ಆರಂಭವಾದಾಗಿನಿಂದ ನಿರಂತರವಾಗಿ ಕಳಪೆಯಾದ ನಾಯಕತ್ವವನ್ನು ಮಾಡುತ್ತಿರುವ Hardik pandya ಅವರು ಮೊದಲಿಗೆ ಮುಂಬೈ ತಂಡವನ್ನು ಗುಜರಾತ್ ವಿರುದ್ಧ ಸೋಲಿಸಿದರು. ನಂತರ ಹೈದರಾಬಾದ್ ತಂಡ ಹಾಗೂ ರಾಜಸ್ಥಾನ್ ವಿರುದ್ಧ ಕೂಡ ಹೀನಾಯವಾಗಿ ಸೋಲಿಸಿದರು. ಇದನ್ನು ನೋಡಿ ಮುಂಬೈನ ಅಭಿಮಾನಿಗಳು ನಿರಂತರವಾಗಿ ಮತ್ತೊಮ್ಮೆ Rohit sharma ಅವರನ್ನೇ ನಾಯಕ ಮಾಡಿ ಎಂದು ಕೂಡ ಹೇಳುತ್ತಿದ್ದಾರೆ. ಆದರೆ MIನ ಮ್ಯಾನೇಜ್ಮೆಂಟ್ ಈ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ಆದ್ದರಿಂದ ಇದನ್ನೆಲ್ಲ ನೋಡಿ ತಲೆ ಕೆಟ್ಟ Rohit sharma ಅವರು ದೊಡ್ಡ ನಿರ್ಧಾರವನ್ನು ಕೈಗೊಳ್ಳುವ ಮೂಲಕ ಮುಂಬೈ ತಂಡವನ್ನು ಬಿಟ್ಟು RCB ತಂಡಕ್ಕಾಗಿ ಆಡಲು ಬಯಸುತ್ತಿದ್ದಾರೆ. ಸ್ನೇಹಿತರೆ, ಒಂದು ವೇಳೆ Rohit sharma ಅವರು RCB ತಂಡಕ್ಕೆ ಹೋದರೆ RCBಗೆ ಒಬ್ಬ ಉತ್ತಮವಾದ ಹಾಗೂ ಬಲಿಷ್ಠವಾದ ನಾಯಕ ಸಿಗುತ್ತಾನೆ. ನಂತರ RCB ತಂಡವನ್ನು ಈ ಬಾರಿಯ IPL ನಲ್ಲಿ ಸೋಲಿಸುವುದು ಬಹಳ ಕಷ್ಟವಾಗುತ್ತೆ. ಈ ಬಗ್ಗೆ ಮಾತನಾಡಿದ Nita Ambani ಅವರು, Rohit sharma ಅವರು ಎಷ್ಟೇ ಬಯಸಿದರೂ ಕೂಡ ನಾವು ಅವರನ್ನು ಮುಂಬೈ ತಂಡದಿಂದ ಬಿಡಲು ಸಿದ್ಧವಾಗಿಲ್ಲ. ಏಕೆಂದರೆ ನಮ್ಮ ತಂಡಕ್ಕೂ ಕೂಡ Rohit sharma ಅವರ ಬಹಳ ಅವಶ್ಯಕತೆ ಇದೆ. ಆದ್ದರಿಂದ ಒಂದು ವೇಳೆ ಈಗ Rohit sharma ಅವರು ಮುಂಬೈನ ನಾಯಕನಾಗಿ ಆಡಲು ಬಯಸಿದರೆ ಅದರಲ್ಲಿ ನಮ್ಮ ಅಭ್ಯಂತರ ಇಲ್ಲ. ನಮ್ಮ ಈ ನಿರ್ಧಾರವನ್ನು Rohit sharma ಅವರು ಒಪ್ಪಿಕೊಳ್ಳದಿದ್ದರೆ ನಾವು ಯಾವುದೇ ರೀತಿಯ ಬಲವಂತವನ್ನು ಮಾಡುವುದಿಲ್ಲ. ಅವರು ಮನಸ್ಸಿಗೆ ಬಂದ ಹಾಗೆ ಮಾಡಿ RCB ತಂಡಕ್ಕೆ ಸೇರಿಕೊಳ್ಳಬಹುದು ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ Rohit sharma ಅವರು RCB ತಂಡಕ್ಕೆ ಬರಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.